ನಮಸ್ತೆ, Terrace Garden and Recipe. ಇವತ್ತು ನಾನು ನಮ್ಮ ಮನೇಲಿ ಗಣೇಶ ಆಮೇಲೆ ನಾಗರಿಗೆ ಹಾಲು ಹಾಕಿದ್ದು ಸ್ವಲ್ಪ ಚಿಕ್ಕ ವಿಡಿಯೋ ಮಾಡಿ ತೋರಿಸಿದ್ದೀನಿ. ವಿಡಿಯೋ ಪೂರ್ತಿ ನೋಡಿ ಸಪೋರ್ಟ್ ಮಾಡಿ. ಹೊಸಬ್ರು ಯಾರಾದರೂ ಫಸ್ಟ್ ಸರಿ ಚಾನಲಿಗೆ ಬಂದಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋಗಳು ನಿಮ್ಗೆ ಇಷ್ಟ ಆದರೆ ಬೇರೆಯವ್ರಿಗೆ ಶೇರ್ ಮಾಡಿ. ಇವಾಗ ನಾನು ಸ್ವಲ್ಪ ಗಾರ್ಡನ್ನಲ್ಲಿರೋ ಹೂವು ತರಿಸಿರೋದು ಎಲ್ಲ ಸೇರಿಸಿ ಮಾಡಿದ್ದೀನಿ. ಇದು ನಾಗಪ್ಪಂಗೆ ನೋಡಿ, ಬೆಳ್ಳಿ ನಾಗಪ್ಪ. ನಾವು ಮನೆಯಲ್ಲೇ ಹಾಲು ಹಾಕ್ಬಿಟ್ಟು ಅದು ಹಾಲು ತಿರ್ಗಾ ಮಾರನೇ ದಿನ ಅದಕ್ಕೆ ನೀರು ಬೆರೆಸ್ಬಿಟ್ಟು ತುಳಸಿ ಗಿಡ ಬೇರೆ ಗಿಡಗಳಿಗೆ ಹಾಕ್ತೀನಿ. ಈ ಥರ ನಾವು ಮಾಡೋದು ತುಂಬ ವರ್ಷದಿಂದ ಅದೇ ಥರ ಮಾಡ್ಕೊಂಬಂದಿದ್ದೀನಿ. ಫಸ್ಟ್ ಒಂದು ಸರಿ ಹೇಳಿದ್ದೆ ನಾನು, ನಮ್ಮ ಮನೇಲಿ ಶೀಟ್ ಮನೆ ಇದ್ದಾಗ ಹಾವು ಬಂದಿತ್ತು. ಅವಾಗ ನಾವು ಬೆಳ್ಳಿ ನಾಗಪ್ಪನ ತಂದು ಅವಾಗಿಂದ ಇದೇ ಥರ ಮಾಡ್ತಾಯಿದ್ದೀವಿ. ಫಸ್ಟು ಹುತ್ತಕ್ಕೋಗಿ ಹಾಕ್ತಾಯಿದ್ವಿ ಬೆಳ್ಳಿ ನಾಗಪ್ಪ ಇಲ್ದಾಗ. ಇದು ತಂದ ಮೇಲೆ ನಾವು ಮನೆಯಲ್ಲೇ ಹಾಕ್ತೀವಿ. ಆ ನಾಗಪ್ಪನ ಪೂಜೆ ಮಾಡಾಗಿ ಹಾಲೆಲ್ಲ ಹಾಕಿದ್ಮೇಲೆ ಅಷ್ಟೊತ್ತಿಗೆ ನಾವಿಲ್ಲಿ ಗಣೇಶನಿಗೆ ರೆಡಿ ಮಾಡಿಬಿಟ್ಟಿರ್ತೀವಿ. ಡೆಕೋರೇಷನ್ ಮಾಡೋದು ಎಲ್ಲನೂ ಮಾಡಿರ್ತೀವಿ. ಬಾಳೆಕಂಬ ಕಟ್ಟಲಿಲ್ಲ ಈ ಸರಿ, ಯಾಕೆಂದರೆ ಅದು ತುಂಬ ದೊಡ್ಡವಿದ್ದಾವೆ, ಅವು ಕಟ್ಬಿಟ್ರೆ ಇನ್ನೇನು ಕಾಣಿಸಲ್ಲ ಅಂತ ಕಟ್ಟಲಿಲ್ಲ. ಇನ್ನೆಲ್ಲ ಈ ಥರ ರೆಡಿ ಮಾಡಿಟ್ಟಿದ್ವಿ. ಅಲ್ಲಿ ನಾಗಪ್ಪ ಅಲ್ಲಿ ನಾಗಪ್ಪಂಗೆ ಹಾಲು ಹಾಕ್ಬಿಟ್ಟು ಎಡೆ ಮಾಡಿ ಪ್ರತಿಯೊಂದು ಅಲ್ಲಿ ಫಸ್ಟ್ ಮುಗಿಸ್ಬಿಡ್ಬೇಕು. ಮುಗಿಸಾದ್ಮೇಲೆ ಇಲ್ಲಿ ಗಣೇಶನ ಕೂಡಿಸಿ ಮತ್ತೆ ಪೂಜೆ ಮಾಡ್ತೀವಿ. ದೇವ್ರ ಮನೇಲಿರೋ ಗಣಪನಿಗೆ ಫಸ್ಟು ಅಲ್ಲೂ ಪೂಜೆ ಮಾಡಿರ್ತೀವಿ. ಇಲ್ಲಿ ನಾವು ಮಣ್ಣಿನ ಗಣಪತಿ ತಂದು ಗಣೇಶನ ಹಬ್ಬ ಮಾಡೋವಾಗ ಅದು ಮುಗಿದ ಮೇಲೆ ಇದನ್ನು ಮಾಡ್ತೀವಿ. ಇದು ದಾಸವಾಳದ ಹೂವು ನಾನು ಗಾರ್ಡನಲ್ಲಿ ಬಿಟ್ಟಿರೋದಲ್ಲ, ಇವಾಗ ಮಾರ್ತಾರಂತೆ 30 ರೂಪಾಯಿ ಡಜನು. ನಮ್ಮ ಅಳಿಯ ಬೆಳಗ್ಗೆ ಗಣೇಶನಿಗೆ ಹಾರ ತರಕ್ಕೆ ಹೋಗಿದ್ರಲ್ಲ, ಅವಾಗ ಅವನ್ನು ತಂದಿದ್ದರು. ಇವಾಗ ನಮ್ಮ ಗಾರ್ಡನಲ್ಲಿ ಅಷ್ಟೊಂದು ಬಿಡಲ್ಲ, ಅದರಿಂದ ಅವು ಚೆನ್ನಾಗಿದ್ದಾವೆ, ಅವನ್ನು ತೊಗೊಂಬಂದಿಟ್ಟಿದ್ದರು. ನಾನು ಅವನ್ನು ಆ ದೇವ್ರ ಮನೆಗೆ ಇದಕ್ಕೂ ಎಲ್ಲ ಮಾಡಿದ್ದೀನಿ. ನೋಡಿ, ಗಣೇಶನ ಕೂರಿಸಿದ್ದೀವಿ ಈ ಥರ. ಕೂರಿಸ್ಬಿಟ್ಟು 3 ದಿನ ಇಡ್ತೀವಿ. ಮೊದಲ ದಿನ ಪಾಯಸ, ಆಮೇಲೆ ಪಲ್ಯ, ಅನ್ನ, ಸಾರು, ಕೋಸಂಬರಿ ಮಾಡಿರ್ತೀವಿ. ಆಮೇಲೆ ಎರಡನೇ ದಿನವೂ ಏನಾನ ಒಂಚೂರು ಸ್ವೀಟು ಮಾಡಿ ಎಡೆ ಮಾಡ್ತೀವಿ. ಇವತ್ತು ನನ್ನ ಮಗಳೇನೋ ಕಡುಬು ಮಾಡ್ತೀನಿ ಅಂತೇಳಿ ಆ ಎಲೆ, ಅರ್ಶಿಣದ ಎಲೆ ತಗೊಂಡೋಗಿದ್ದಾರೆ, ಅದನ್ನು ಮಾಡ್ಬೋದು. ನಾಳೆ ನಾವು ಕಳಸ ದಿನ ಒಬ್ಬಟ್ಟು ಮಾಡ್ತೀವಿ. ನಾವು ದಿನ ನಕ್ಷತ್ರ ತಿಥಿ ಅಂತ ಏನು ನೋಡೋಲ್ಲ, ಮೊದಲಿಂದನೂ ಅಷ್ಟೇ, ನಮ್ಮ ತಂದೆ ಇದ್ದಾಗಿಂದನೂ ಅಷ್ಟೇ. 3 ದಿನ ಕೂರಿಸ್ತೀವಿ, 3 ದಿನ ಆದಮೇಲೆ ಬಿಡ್ತೀವಿ. ಇವಾಗ ನಾನು ಬಕೀಟಲ್ಲೇ ಬಿಟ್ಬಿಟ್ಟು ಆ ಮಣ್ಣನ್ನು ನಾನು ಗಿಡಗಳಿಗೆ ಉಪಯೋಗಿಸ್ತೀನಿ. ನಮಸ್ತೆ.